ನಮಸ್ಕಾರ ಸ್ನೇಹಿತರೆ, ಮೀಡಿಯಾ ಪವರ್ ಯೂಟ್ಯೂಬ್ ಚಾನಲ್ ವತಿಯಿಂದ sun raijars ಹೈದ್ರಾಬಾದ್ ತಂಡ ಮತ್ತು ಮುಂಬೈ ಇಂಡಿಯನ್ಸ್ ಬರೋಬ್ಬರಿ 523 ರನ್ಗಳು ದಾಖಲಾದ ಪಂದ್ಯದಲ್ಲಿ sun raijars ಹೈದ್ರಾಬಾದ್ ತಂಡ 31 ರನ್ಗಳಿಂದ ಮುಂಬೈ ಇಂಡಿಯನ್ಸ್ ತಂಡವನ್ನು ಸೋಲಿಸಿದೆ. IPL ಇತಿಹಾಸದಲ್ಲೇ ತಂಡವೊಂದು ಬಾರಿಸಿದ ಗರಿಷ್ಠ ಮೊತ್ತ ಎನ್ನುವ ದಾಖಲೆ ಮಾಡಿದ sun raijars ಹೈದ್ರಾಬಾದ್ ತಂಡ ಮುಂಬೈ ಇಂಡಿಯನ್ಸ್ ತಂಡವನ್ನು 5 ವಿಕೆಟ್ಗೆ 246 ರನ್ಗಳಿಗೆ ನಿಯಂತ್ರಿಸುವ ಮೂಲಕ ತನ್ನ ಮೊದಲ ಗೆಲುವು ಕಂಡಿತು. ಇಡೀ ಪಂದ್ಯದಲ್ಲಿ ಒಟ್ಟು 38 ಸಿಕ್ಸರ್ಗಳು ದಾಖಲಾಗಿದ್ದವು. ಇದು ಕೂಡ ವಿಶ್ವ ದಾಖಲೆ ಎನಿಸಿದೆ. ಒಂದು ಪಂದ್ಯದಲ್ಲಿ ಗರಿಷ್ಠ ಸಿಕ್ಸರ್ ದಾಖಲೆ ಇದಾಗಿದೆ. ಮುಂಬೈ ಇಂಡಿಯನ್ಸ್ ತಂಡ 20 ಸಿಕ್ಸರ್ಗಳನ್ನು ಸಿಡಿಸಿದೆ. sun raijars ಹೈದ್ರಾಬಾದ್ ತಂಡ 18 ಸಿಕ್ಸರ್ಗಳನ್ನು ಸಿಡಿಸಿತು. ಮುಂಬೈ ಇಂಡಿಯನ್ಸ್ ಪರ ಬ್ಯಾಟಿಂಗ್ನಲ್ಲಿ ತಿಲಕ್ ವರ್ಮಾ, ನಮನ್ ಧೀರ್, ಟಿಮ್ ಡೇವಿಡ್ ಸ್ಫೋಟಕ ಆಟವಾಡಿ ಗಮನ ಸೆಳೆದರು. ಮುಂಬೈ ಪರವಾಗಿ ಎಲ್ಲ ಬ್ಯಾಟ್ಸ್ಮನ್ಗಳು 200 ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಮಾಡಿದರೆ ಹಾರ್ದಿಕ್ ಪಾಂಡ್ಯ ಮಾತ್ರ 150 ಸ್ಟ್ರೈಕ್ ರೇಟಲ್ಲಿ ಬ್ಯಾಟಿಂಗ್ ಮಾಡಿದ್ದು ಕುತೂಹಲಕ್ಕೆ ಕಾರಣವಾಗಿದೆ. ಬುಧವಾರ ನಡೆದ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ sun raijars ಹೈದ್ರಾಬಾದ್ IPL ದಾಖಲೆಯ 277 ರನ್ಗಳನ್ನು ಪೇರಿಸಿತು. ಪ್ರತಿಯಾಗಿ ಮುಂಬೈ ಇಂಡಿಯನ್ಸ್ ಕೂಡ ತೀವ್ರ ಹೋರಾಟ ನಡೆಸಿತು. ಈ ಮೂಲಕ 5 ವಿಕೆಟ್ಗೆ 246 ರನ್ ಬಾರಿಸಿ ಕೇವಲ 31 ರನ್ಗಳಿಂದ ಸೋಲು ಕಂಡಿತು. ಹಾರ್ದಿಕ್ ಪಾಂಡ್ಯ 20 ಎಸೆತಗಳಲ್ಲಿ 24 ರನ್ ಬಾರಿಸಿದ್ದೇ ಕೊನೆಗೆ ಮುಂಬೈ ಸೋಲಿನಲ್ಲಿ ಬಹಳ ಪ್ರಮುಖವಾಗಿ ಕಂಡಿತು. ಮುಂಬೈ ಇಂಡಿಯನ್ಸ್ ಬಾರಿಸಿದ 5 ವಿಕೆಟ್ಗೆ 246 ರನ್ IPLನಲ್ಲಿ ತಂಡವೊಂದರಲ್ಲಿ ಎರಡನೇ ಇನ್ನಿಂಗ್ಸ್ನ ಗರಿಷ್ಠ ಮೊತ್ತವಾಗಿದೆ. ಇದಕ್ಕೂ ಮುನ್ನ 2020ರಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡ ಪಂಜಾಬ್ ವಿರುದ್ಧ 6 ವಿಕೆಟ್ಗೆ 226 ರನ್ ಚೇಸ್ ಮಾಡಿ ಗೆಲುವು ಕಂಡಿತು. ಇದು ಮುಂಬೈ ತಂಡದ ಎಲ್ಲ 6 ಬ್ಯಾಟ್ಸ್ಮನ್ಗಳು 20ಕ್ಕೂ ಅಧಿಕ ಮೊತ್ತ ಬಾರಿಸಿದರು. ಇದು IPL ತಂಡವೊಂದರಲ್ಲಿ ಮೊದಲ 6 ಬ್ಯಾಟ್ಸ್ಮನ್ಗಳು 20ಕ್ಕಿಂತ ಅಧಿಕ ರನ್ ಬಾರಿಸಿದ್ದು ಇದೇ ಮೊದಲ ಬಾರಿಯಾಗಿದೆ. ಚೇಸಿಂಗ್ ಮಾಡಿದ ಮುಂಬೈ ತಂಡ ಮೊದಲು 3 ಓವರ್ಗಳ ಅಂತ್ಯಕ್ಕೆ 50 ರನ್ ಸಿಡಿಸಿತು. 4.6 ಓವರ್ಗಳ ನಡುವೆ 2 ವಿಕೆಟ್ಗೆ 26 ರನ್ ಪೇರಿಸಿತು. ಇನ್ನು 7.12 ಓವರ್ಗಳ ನಡುವೆ 1 ವಿಕೆಟ್ಗೆ 89 ರನ್ ಸಿಡಿಸಿತು. ಇನ್ನು 13.16 ಓವರ್ಗಳ ನಡುವೆ ವಿಕೆಟ್ಗೆ 25 ರನ್ ಪೇರಿಸಿತು. ಕೊನೆಗೂ 17.20 ಓವರ್ ನಡುವೆ 1 ವಿಕೆಟ್ಗೆ 56 ರನ್ ಸಿಡಿಸಿತು. ಇಂದಿನ ಪಂದ್ಯದಲ್ಲಿ ಒಟ್ಟು 523 ರನ್ ಸಿಡಿಯಿತು. ಇದು ವಿಶ್ವ ದಾಖಲೆಯಾಗಿದೆ. ಇದಕ್ಕೂ ಮುನ್ನ 2023ರಲ್ಲಿ ವೆಸ್ಟ್ ಇಂಡೀಸ್ ಹಾಗೂ ದಕ್ಷಿಣ ಆಫ್ರಿಕಾ ವಿರುದ್ಧ ಸೆಂಚುರಿಯನ್ನಲ್ಲಿ ನಡೆದ ಪಂದ್ಯದಲ್ಲಿ 517 ರನ್ ಸಿಡಿದಿದ್ದು ವಿಶ್ವ ದಾಖಲೆಯಾಗಿದೆ. ಇನ್ನು IPLನಲ್ಲಿ 2010ರಲ್ಲಿ ಚೆನ್ನೈ ಸೂಪರ್ ಕಿಂಗ್ ಹಾಗೂ ರಾಜಸ್ಥಾನ್ ರಾಯಲ್ಸ್ ನಡುವೆ 469 ರನ್ ಸಿಡಿದಿದ್ದು ಇಂದಿನ ದಾಖಲೆಯಾಗಿತ್ತು. ನಮಸ್ಕಾರ ಸ್ನೇಹಿತರೆ, ಇನ್ನು ಹೆಚ್ಚಿನ ವಿಷಯಕ್ಕಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.